channapatna ತಾಲೂಕಿನ ಪಿಟಿಎಸ್ ಬಳಿ ಇರುವ ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ರೇಷ್ಮೆಗೂಡು ಮಾರುಕಟ್ಟೆಯ ಮೊದಲ ಹಾಗೂ ಎರಡನೇ ಹಂತದ ಕಾಮಗಾರಿಗಳ ಪ್ರಗತಿ ಪರಿಶೀಲನೆಯನ್ನು ಶಾಸಕರಾದ CPYogeshwar ಅವರು ನಡೆಸಿದರು.
ಹೇಳ್ರಿ.
ಫುಲ್ ಪ್ರಾಜೆಕ್ಟ್ ನಡೀತಾ ಇದೆ.
ಓಕೆ.
ಹಾಲ್ ಒಂದು ಮತ್ತು ಫೋರ್ ಬ್ಲಾಕ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ.
ಬ್ಯಾಕ್ ಸೈಡು ಇದ್ರ ಪೊಲೀಸ್ ಔಟ್ ಪೋಸ್ಟು ಇದೆಲ್ಲ ಮಾಡ್ತೀವಿ ಸರ್. ಸರ್ವಿಸ್ ಬ್ಲಾಕ್, ಟಾಯ್ಲೆಟ್ಸು ಇದನ್ನು ಮಾಡ್ತೀವಿ ಸರ್.
ಹ್ಞೂ.
ಟಾಯ್ಲೆಟು ಮತ್ತು UG sump, sewage treatment plant ಮಾಡ್ತೀವಿ ಸರ್.
ಹ್ಞೂ.
ಸೆಕೆಂಡ್ ಫೇಸಲ್ಲಿ ಹಾಲ್ ಟು ಮತ್ತು ಅಡ್ಮಿನ್ ಬ್ಲಾಕು, ಇದು guest house.
ಹ್ಞೂ. ಹ್ಞೂ. Second block, second stage, second phase, okay.
Second First phase 75 ಮಾಡ್ತೀವಿ ಸರ್. ಸೆಕೆಂಡ್ ಫೇಸು 120.
ಹ್ಞೂ.
ಇದರಲ್ಲಿ ಹಾಲ್ ಒನ್ಗೆ ಮತ್ತು ಹಾಲ್ ಟುಗೆ ಎರಡಕ್ಕೂ ಕನ್ವೇಯರ್ ಸಿಸ್ಟಮ್ ಮಾಡ್ತೀವಿ ಸರ್. ನೀವು ಆಟೋಮೇಷನ್ ನಡೀತದೆ, ಆ ಥರ ಮಾಡ್ತೀವಿ. ಫಸ್ಟ್ ಫೇಸಲ್ಲಿ
ಪ್ರಾವಿಷನ್ ಇರಲಿಲ್ಲ.
ಈಗ ಹಾಲ್ ಒನ್, ಹಾಲ್ ಟು ಎರಡು ಮಾಡ್ತೀವಿ.
ಎಕ್ಸಸ್ ಎಷ್ಟು ಪರ್ಸೆಂಟ್ ಆಗಿದೆ?
ಸೇಮ್ ಸಿಸ್ಟಮ್.
ಎಷ್ಟು ದಿನ ಬಳಕೆ ಮಾಡೋದು ಇದು?
Sheet sir, heat ಆಗುತ್ತೆ.
ಅದೇ ಫಸ್ಟ್ ಶೀಟೆ
ಹಾಂ ಸರ್.
ತಿರ್ಗಾ ತಿರ್ಗಾ ರೀಪ್ಲೇಸ್ ಮಾಡ್ಬೇಕಲ್ಲಪ್ಪ ಒಂದಷ್ಟು ವರ್ಷ ಆದಮೇಲೆ.
ಇಲ್ಲ ಸರ್,
ಸೊ ಈಗ ರಾಮನಗರ channapatna ಕ್ಕೆಲ್ಲ ಸೇರಿ ಇಲ್ಲೇ ಕಾಮನ್ ಫೆಸಿಲಿಟಿನಾ?
ಹಾಂ ಸರ್, ಎರಡು ಹಾಲಿಗೆ ಸರ್, ಸೋಲಾರ್ ಪ್ಯಾನಲ್ಸ್ ಹಾಕ್ತೀವಿ ಸರ್.
ಓಕೆ.
ಸೆಕೆಂಡ್
ಎಷ್ಟು ಕೋಟಿ ವೆಚ್ಚ ಸರ್?
ಹೇಳ್ರಿ, ಎಕ್ಸ್ಪ್ಲೈನ್ ಮಾಡ್ರಿ, ಎಷ್ಟು ಕೋಟಿ ಅಂತ ಹೇಳ್ತಾವ್ರೆ.
75 ಕೋಟಿ ಸರ್ ಮೊದಲನೇ ಫೇಸು, ಎರಡನೇ ಫೇಸು 125.
ಈಗ ಅಪೂರ್ಣ ಕಾಮಗಾರಿ ಇನ್ನೂ ಎಷ್ಟು ಅದು ಕಾಮಗಾರಿ?
ಅದು ಈಗ 85% ಕೆಲಸ ಆಗಿದೆ.
75 ಕೋಟಿ ಕಾಮಗಾರಿ ಮೊದಲನೇ ಹಂತದಲ್ಲಿ 80% ಮಾಡವ್ರೆ, ಇನ್ನೂ 20% ಮಾಡಬೇಕು.
ಇನ್ನೂ 20%, ಇನ್ನೂ ಜಾಸ್ತಿ ಇದೆ ಸರ್. ಅದು ಅಲ್ಲಿ ನೋಡೋದು ಆರ್ಕಿಟೆಕ್ಟ್ ಪ್ರಕಾರ.
ಆದರೆ ಈಗ ಇದರಲ್ಲಿ ಎರಡು ಎರಡು ಸೇರ್ಕೊಂಡ್ಬಿಟ್ಟದೆ.
ಮೇಜರ್ ವರ್ಕ್ ಎಲ್ಲ ಮುಗಿದಿದೆ, ಫಿನಿಶಿಂಗ್ ಎಲ್ಲ ಸರ್.
ಅದು ಫೇಸ್ 1, ಫೇಸ್ 2 ಎಲ್ಲ ಕಂಪ್ಲೀಟ್.
ಫೇಸ್ 2 ಎರಡು ಸೇರ್ಕೊಂಡಿದೆ. ಫೇಸ್ 2 ಇನ್ನೂ ಶುರು ಮಾಡಲಿಲ್ಲ.
ಫೇಸ್ ಒನ್ ಅಷ್ಟೇ ಸರ್.
ಆಗಿಲ್ಲ, ಅವ್ರು ಮಾಡೇ ಇಲ್ಲ. ಅದು ಫಸ್ಟ್ ಫೇಸ್ ಮಾಡಿದ್ರು.
ಫೇಸ್ 2 ಶುರು ಮಾಡಲಿಲ್ಲ. ಇದು ಫೇಸ್ 1, ಇದು ಫೇಸ್ 2 ಶುರು ಮಾಡೋಕ್ಕೆ ಈಗ ಬಂದಿದ್ದಾರೆ ಇವರೆಲ್ಲ ಡಿಪಾರ್ಟ್ಮೆಂಟ್ ಅವರು, PWD PWD department.
ಈಗೇನಾದ್ರು ಚಾಲನೆ ಕೊಡ್ತಾರಾ ಸದ್ಯಕ್ಕೆ?
ಅದೇ ಮುಂದುವಾರ ಯಾವ ಥರ ಒಳ್ಳೆ ದಿವಸದಲ್ಲಿ ಸ್ಟಾರ್ಟ್ ಮಾಡ್ತೀವಿ.
ಫೇಸ್ 2 ಸ್ಟಾರ್ಟ್ ಮಾಡ್ತೀವಿ.
ಅಪ್ರೂವಲ್ ಎಲ್ಲ ಆಗಿ ಟೆಂಡರ್ ಎಲ್ಲ ಆಗಿದೆ, ಸ್ಟಾರ್ಟ್ ಆಗಿದೆ.
ಇವರು SC, ಅವರು EE, PWDನಲ್ಲೇ ಡಿವಿಷನ್ ಅದು, ಅವರು ಮಾಡ್ತಾರೆ ಈಗ PWD ಉಸ್ತುವಾರಿಲಿ. ಈಗ ಮಾಡ್ತಾ ಇರೋರು ಸಿರಿಕಲ್ಚರ್ ಅವರು ಮಾಡ್ತಾ ಇರೋದು ಈಗ.
ಇಲಾಖೆಯವ್ರು ಮಾಡಿದ್ರು.
ಫಸ್ಟ್ ಫೇಸು ಸಿರಿಕಲ್ಚರ್ ಇಲಾಖೆಯವರು ಅವರು ಉಸ್ತುವಾರಿ, ಎರಡನೇ ಫೇಸು PWD ಉಸ್ತುವಾರಿ.
PWD
ಒಂದೇ ಮೊದಲನೇ ಫೇಸ್ ಮುಗಿತಾ ಇದೆ, ಎರಡನೇ ಫೇಸ್ ಪ್ರಾರಂಭ ಆಗ್ತದೆ.
ಪ್ರಾರಂಭ ಆಗಬೇಕು.
ನಿಗದಿಯಾಗಿಲ್ಲ ಚಾಲನೆಗೆ ಯಾವುದು?
ಏನಿಲ್ಲ, ಇನ್ನು 2-3 ದಿವಸದಲ್ಲಿ ಮಾಡೋಣ. ಇನ್ನೂ ನೋಡಿರ್ಲಿಲ್ವಲ್ಲ ಫಸ್ಟ್ ಫೇಸ್, ಇವತ್ತು ಬಂದು ನೋಡ್ತಾ ಇದ್ದೀವಿ. ಇನ್ಮೇಲೆ ಒಂದು ಡೇಟ್ ಕೊಟ್ಬಿಟ್ಟು ಮಾಡಿ ಶುರು. ಇವ್ರು ರೆಡಿ ಇದ್ದಾರೆ ಈಗ ಅಲ್ವೇನ್ರಿ?
ಹಾಂ ಸರ್, ರೆಡಿ.
ಬನ್ನಿ.
ಸಚಿವ ಸಂಪುಟದಲ್ಲಿ channapatna ನಗರಕ್ಕೆ ಎರಡನೇ ಹಂತದ ಒಳಚರಂಡಿ ವ್ಯವಸ್ಥೆ ಯೋಜನೆಗೆ 128.74 ಕೋಟಿ ರುಗಳು ಅನುಮೋದನೆ ದೊರೆತಿದೆ. ಹಾಗೂ channapatna ನಗರದ ಕೋರ್ಟ್ನಿಂದ ಪ್ರಾರಂಭವಾಗಿ ತಿಟ್ಟಮಾರನಹಳ್ಳಿ, ಮೈನಾಕ್ನಹಳ್ಳಿ, ಕನ್ನಸಂದ್ರ, ಬೇವೂರು, ಗೌಡ್ಗೆರೆ ಹಾಗೂ ಮಲ್ಲಂಕುಪ್ಪೆ ಗೇಟ್ವರೆಗೆ 25 ಕೋಟಿ ರುಗಳು ಹಾಗೂ ರಾಜ್ಯ ಹೆದ್ದಾರಿ ಹಲಗೂರು ಮತ್ತು ಕೋಡಂಬಳ್ಳಿ ಮಾರ್ಗ ಸೇರಿದಂತೆ ಹಲವಾರು ಗ್ರಾಮದ ಕಿರಿದಾದ ರಸ್ತೆ ಅಗಲೀಕರಣಕ್ಕೆ 10 ಕೋಟಿ ರುಗಳಲ್ಲಿ ರಸ್ತೆ ಅಭಿವೃದ್ಧಿ ಮಾಡಲಾಗುವುದು ಎಂದು ಶಾಸಕರಾದ CPYogeshwar ರವರು ಮಾಧ್ಯಮದವರಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರು ಹಾಗೂ ಅಧಿಕಾರಿಗಳು ಹಾಜರಿದ್ದರು.
ಲಿಫ್ಟ್ ಯಾವ್ದು ಹಾಕ್ತೀನಿ? ಕೋಣೆ. ಓಕೆ, ನಾಲ್ಕು ಲಿಫ್ಟಾ? ಏನಕ್ಕೆ ಮೇಲೆ ರೈತರು ಹೋಗೋಕೆ ಅದಕ್ಕೆ ಎಲ್ಲ ಬೇಕಲ್ವಾ?
ಮಾರ್ಕೆಟಿಂಗ್ ಆಫೀಸ್.
ಹಾಂ, ಮಾರ್ಕೆಟ್. ಓಕೆ.
ಕಡೆ ಹಾಲ್ ಟು ಬರುತ್ತೆ, ಹಾಲ್ ಟು ಸರ್ ಇಲ್ಲಿ ಓಪನ್ ಮಾಡ್ಕೊಂಡಿದ್ದೀವಿ.
ಓ, ಆಲ್ಟೋ ಗಿಡ ಯಾರು ಕಟ್ಬೇಕೀಗ ಅದ?
ಅದು ಸೆಕೆಂಡ್ ಫೇಸ್.
ನೀವು ಕಟ್ತೀರಾ? ಇದು ಸೆಕೆಂಡ್ ಫೇಸ್ ಕಟ್ತೀರಾ?
ಅದು ಓಪನ್ ಮಾಡ್ಕೊಂಡಿದ್ದೀವಿ.
ಓ, ಎರಡು ಹಾಲ್ಗೂ ಸೆಂಟ್ರಾ ಇದು?
ಅದು ಕಂಟ್ರೋಲ್ ward.
ಓ, ನೀವು ಇನ್ನೊಂದು ಬ್ಲಾಕ್ ನೀವು ಮಾಡ್ತೀರಾ?
ಹೌದು. ಹಾಂ, ಫೇಸ್ 2.
ರೂಮ್ಸ್ ಎಲ್ಲ ಇದೆ. ಫಸ್ಟು ಸೆಕೆಂಡ್ ಫ್ಲೋರಲ್ಲೆಲ್ಲ ರೂಮ್ಸೇ ಮಾಡೋದು.
ಹಾಂ ಹಾಂ ಗುಡ್.
ಡಾರ್ಮೆಟ್ರಿ ಇದೆ ಸರ್ ಇದರಲ್ಲಿ ಜನರಲ್ ಆಗಿರೋರಿಗೆ. ಪ್ಲಸ್ ಇಲ್ಲಿ ಆಟೋ ಸಿಸ್ಟಮ್ಸ್ ಎಲ್ಲ ಇದೆ ಸರ್ ನಿಮಗೆ.
ಗ್ರೌಂಡ್ ಫ್ಲೋರಲ್ಲಿ ಇದು ಗ್ರೌಂಡ್ ಫ್ಲೋರ್. ಡೈನಿಂಗ್ ಹಾಲು ಎಲ್ಲ ಕೇಟ್ರಿಂಗ್ ಮಾಡಬೇಕು.
ಎಸ್ ಸರ್, ಡಾರ್ಮೆಟ್ರಿ ಇದೆ ಸರ್.
ಹಾಂ, ಹೋಟೆಲ್ನವರು ಎಲ್ಲ ಇರ್ತಾರಾ ಇಲ್ಲಿ ಸರ್ವಿಸ್ ಅವ್ರಿಗೆಲ್ಲ ಊಟ ತಿಂಡಿಗೆಲ್ಲ?
ಎಸ್ ಸರ್, ಕ್ಯಾಂಟೀನ್ ಇದೆ ಸರ್.
ಕ್ಯಾಂಟೀನ್ ನಿಮ್ಮದೇ ಇರ್ತದ ಅವ್ರದ್ದಾ?
ಕ್ಯಾಂಟೀನ್
ಪ್ರೈವೇಟ್ ಆಮೇಲೆ ನೋಡಬೇಕು.
ಪ್ರೈವೇಟ್ ಪ್ರೈವೇಟ್
ಕಿಚನ್ ಮಾಡಿದ್ದೀರಾ, ಆಮೇಲೆ ಯಾರು ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ?
ಅಲ್ಲಿ ಅವ್ರಿಗೆ ಹೈಯರ್ ಬೇಸಿಸ್ ಮಾಡ್ಬೇಕು ಸರ್.
ಓಕೆ.
ಸೂಟು ಇದೆ ಮೇಡಮ್.
channapatna, ರಾಮನಗರ ಎರಡು ಪಟ್ಟಣಗಳ ನಡುವೆ ಇವತ್ತು ಆಧುನಿಕವಾದಂಥ ಒಂದು ರೇಷ್ಮೆ ಮಾರುಕಟ್ಟೆ ಪ್ರಗತಿಲಿದೆ. ಇನ್ನು 3.5-4 ತಿಂಗಳಲ್ಲಿ ಅಧಿಕಾರಿಗಳು ಕೊಟ್ಟಂಥ ಮಾಹಿತಿ ಮೇರೆಗೆ ಇನ್ನು 3-4 ತಿಂಗಳಲ್ಲಿ ಮೊದಲನೇ ಹಂತದ ಕಾರ್ಯಚಟುವಟಿಕೆಗಳನ್ನು ಇಲ್ಲಿ ಪ್ರಾರಂಭ ಮಾಡ್ತೀವಿ. ಒಂದು ಆಧುನಿಕವಾದಂಥ ಎಲ್ಲ ರೀತಿಯ ಹಳೆಯ ಮಾರುಕಟ್ಟೆಯ ಲೋಪದೋಷಗಳನ್ನ ಸರಿಪಡಿಸಿ ಆಧುನಿಕವಾಗಿ ಇಲ್ಲಿ ವಿನ್ಯಾಸ ಮಾಡಿ ಈ ರೇಷ್ಮೆ ಮಾರುಕಟ್ಟೆಯನ್ನು ರೇಷ್ಮೆ ಇಲಾಖೆ ವತಿಯಿಂದ ಕಟ್ಟಿದ್ದಾರೆ. ಮೊದಲನೇ ಮತ್ತು ಎರಡನೇ ಹಂತದ ಒಟ್ಟು ಮೌಲ್ಯ 200 ಕೋಟಿ ರೂಪಾಯಿಗಳು. ಮೊದಲನೇ ಹಂತ ಈಗ ಕೆಲಸ ನಡೀತಾ ಇರೋದು 75 ಕೋಟಿದು. ಇನ್ನೂ 125 ಕೋಟಿ ರೂಪಾಯಿಂದ ಕೆಲಸ ಪ್ರಾರಂಭ ಆಗಬೇಕು ಎರಡನೇ ಹಂತದಲ್ಲಿ. 75 ಕೋಟಿ ರೂಪಾಯಿನಲ್ಲಿ ಸುಮಾರು 85% ಕೆಲಸ ಆಗಿದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇನ್ನು 15% ಕೆಲಸ ಆದರೆ 75 ಕೋಟಿ ರೂಪಾಯಿಯನ್ನು ಕಾಂಟ್ರಾಕ್ಟು ಕೆಲಸ ಮುಗೀತದೆ. ಆಮೇಲೆ ಎರಡನೇ ಹಂತ ಪ್ರಾರಂಭ ಆಗಬೇಕು, ಅದು ಟೆಂಡರ್ ಆಗಿದೆ. PWDನ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಇದನ್ನು ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಮಾಡೋರು, ಅದನ್ನು PWDನವರು ಅವರ ಉಸ್ತುವಾರಿನಲ್ಲಿ ಅದನ್ನು ಮಾಡ್ತಾರೆ. ಒಟ್ಟು ಎರಡು ಒಟ್ಟು ಸೇರಿ ಸುಮಾರು ಅಂದಾಜು ಹತ್ತತ್ರ 200 ಕೋಟಿ. ಅವರು ಅದರಲ್ಲಿ GST ಅದು ಇದು ಎಲ್ಲ ಹೋಗಿ GST 18%, 18 7 36 ಕೋಟಿ ವಾಪಸ್ ಹೋಗ್ತದೆ. ಇನ್ನು 150 160 ಕೋಟಿನಲ್ಲಿ ಕೆಲಸ ಆಗ್ತದೆ.
ಈ ಮೊದಲನೇ ಹಂತ ಮುಕ್ತಾಯಕ್ಕೆ ಬಂದಿದೆ, ಎರಡನೇ ಹಂತ ಪ್ರಾರಂಭ ಆಗಬೇಕು. ಇನ್ನೊಂದು ಮುಂದೆ ತಿಂಗಳು ಏನಾರ ಮಂತ್ರಿಗಳ ಟೈಮ್ ಕೊಡ್ತಾರ ನೋಡಿಕೊಂಡು ಅಥವಾ ಪ್ರಾರಂಭ ಮಾಡೋದಾದ್ರೆ ಈಗಾಗಲೇ ಎಲ್ಲ ಪ್ರೊಸೆಸ್ ಮುಗ್ದಿದೆ ಅಂತೆ, ಪ್ರಾರಂಭ ಮಾಡ್ತೀವಿ. ಸಾರ್ವಜನಿಕರ ಸೇವೆಗೆ ಮುಂದಿನ ವರ್ಷ ಅಣಿ ಆಗ್ತದೆ ಇದು. ಇನ್ನೇನು ಮಾಹಿತಿ ಹೇಳ್ಬೋದು?
ಸರ್, ಡಿಲೇ ಯಾಕೆ ಇಷ್ಟೊಂದು ಡಿಲೇ ಆಯಿತು ಅಂತ ಸರ್? ಯಾಕೆಂದ್ರೆ ಈಗಾಗಲೇ ಇಬ್ಬರು CM.
ಇಲ್ಲಿ ಹಳೆ ಕಟ್ಟಡ ಇತ್ತು, ಅದನ್ನು ತೆಗೆಯೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ಅದಾದಮೇಲೆ ಫಾಸ್ಟಾಗಿ ಆಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ?
ಸರ್, ಇವಾಗ ನೆಕ್ಸ್ಟ್ ಹಳೆ ಗೂಡಿನ ಮಾರ್ಕೆಟ್ ಜಾಗಗಳಲ್ಲಿ.
ಇವೆಲ್ಲ ಏನು ಅಡ್ವೈಸ್ ಮಾಡ್ತೀರಿ ಹಂಗೆ ಮಾಡುವ. ಅಲ್ಲಿ ಒಂದು ಹಾಸ್ಪಿಟ್ಲು ಮಾಡಬೇಕು. ಈಗ ಹಳೆ ಹಾಸ್ಪಿಟ್ಲು ತುಂಬ ತೊಂದರೆ ಆಗ್ತಾಯಿದೆ, ಅಲ್ಲಿ ವಿಸ್ತರಣೆ ಮಾಡಬೇಕು. ಮತ್ತು ಮಗು ಮತ್ತು ತಾಯಿ ಆಸ್ಪತ್ರೆ ಬೇಕು. ಇರ್ತಕ್ಕಂಥ ಹಾಸ್ಪಿಟ್ಲನ್ನು ಕೂಡ ವಿಸ್ತಾರ ಮಾಡಲಿಕ್ಕೆ ಈಗ ಸಪೋರ್ಟ್ಮೆಂಟ್ ಅಂತ ಡಿಪಾರ್ಟ್ಮೆಂಟ್ಗಳಿಗೆ ಲೆಟ್ರ್ ಬರೆದು ಪ್ರೊಸೆಸ್ ಮಾಡ್ತಾಯಿದ್ದೀವಿ. ಒಂದು ಅಲ್ಲಿ ಒಂದು toys ಇಂಡಸ್ಟ್ರಿ ಇತ್ತಲ್ಲ ಹಳೇದು, ಅದನ್ನು ಕಲಾನಗರಕ್ಕೆ ಶಿಫ್ಟ್ ಮಾಡಿ ಅದನ್ನು ತಗೊಳ್ಳೋದು ಹಾಸ್ಪಿಟ್ಲಿಗೆ. ಮತ್ತು ಅಲ್ಲೊಂದು ಪಶುವೈದ್ಯ ಶಾಲೆ ಇತ್ತಲ್ಲ, ಅದನ್ನು ಕೂಡ ಹಾಸ್ಪಿಟ್ಲಿಗೆ ತಗೊಂಡು ಆ ಪೂರ್ತಿ ಜಾಗದಲ್ಲಿ ಅಲ್ಲೊಂದು ಹಾಸ್ಪಿಟ್ಲ್ ಕಟ್ಟಬೇಕು ಹಳೇದು ಒಡೆದು ಅಂತ ಒಂದು. ಮತ್ತು ಈ ಹಳೆ ಗೂಡಿನ ಮಾರ್ಕೆಟನ್ನು ತಾಯಿ ಮತ್ತು ಮಕ್ಕಳ ಆರೋಗ್ಯಕ್ಕೆ ಹಾಸ್ಪಿಟ್ಲ್ ಅದೊಂದು 200 ಬೆಡ್ ಬರುತ್ತೆ, ಎರಡೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅಲ್ಲಿ ಇಲ್ಲಿ ಪ್ರಾರಂಭ ಆಗಲಿ, ಅಂದಮೇಲೆ ಅದನ್ನು ಸದ್ವಿನಿಯೋಗ ಮಾಡ್ಕೊಳ್ಳೋಣ.
ಕರ್ನಾಟಕದಲ್ಲಿ ಇದು ಮೊದಲನೇದ, ಇನ್ನು ಬೇರೆ ಕಡೆ ಇದೆಯಾ ಸರ್ ಇದು?
ಏನ್ರಿ, ದೇಶದಲ್ಲೇ ಮೊದಲನೇದಂತೆ, ದೇಶದಲ್ಲೇ ಮೊದಲನೇದು.
ಅಂದರೆ ಅಲ್ಲಿ ರಾಮನಗರ ರೇಷ್ಮೆ ಬೆಳೆಗಾರರು ವಿರೋಧ ಮಾಡ್ತಾವ್ರಲ್ಲ ಸರ್ ಇಲ್ಲಿ ಬರೋಕ್ಕೆ.
ನೋಡುವ ಅದೇನೇನಾಗುತ್ತೆ ಮುಂದೆ. ಡಿಪಾರ್ಟ್ಮೆಂಟವ್ರು ಇಲ್ಲಿ ರೇಷ್ಮೆ ಕೂಡಿ ಇಲ್ಲಿ ಬಂದಾಗ ನಾನು ಬರಲೇಬೇಕಲ್ಲ. ಈಗ KSIC ಸೀರೆ ತಗೊಳ್ಳೋಕ್ಕೆ ಹೆಣ್ಮಕ್ಳು ಗುದ್ದಾಡ ಹೋಗಿ ತಗೋತಾರೆ, ಕ್ಯೂ ನಿಂತ್ಕೊಂಡು. ಈಗ ರೇಷ್ಮೆ ಗೂಡು ತಗೋಬೇಕು ಅಂದರೆ ಎಲ್ಲೇ ಆಧುನಿಕ ಸೌಲಭ್ಯ ಇದೆ ಅಲ್ಲಿ ಬರಬೇಕಾಗ್ತದೆ. ಹಾಗಾಗಿ ಸರ್ಕಾರ ಮಾಡಿರ್ತಕ್ಕಂಥ ಸೆಂಟ್ರಲ್ಲೇ ರೇಷ್ಮೆ ಖರೀದಿ ಮಾಡಬೇಕಾಗತ್ತೆ ನೋಡಿ.
ಸರಿ, thank you.
ಅದೆಲ್ಲ ಏನು ತೊಂದರೆ ಇಲ್ಲ. ನಮಸ್ಕಾರ.